ನಾಡಿನ ಹಿರಿಯ ಕಲಾವಿದ ಚೆಕ್ಕೇರ ತ್ಯಾಗರಾಜ್ ಅವರ ಸಾಧನೆಗಳನ್ನು ಗೌರವಿಸಲು ಕೊಡಗು ಕಲಾವಿದರ ಸಂಘ ನಿರ್ಧರಿಸಿದ್ದು, ಇದೇ ಇಪ್ಪತ್ತರಂದು ಮೈಸೂರಿನ ಕೊಡವ ಸಮಾಜದಲ್ಲಿ ಅವರನ್ನು ಆದರಪೂರ್ವಕವಾಗಿ ಸನ್ಮಾನಿಸಲಾಗುವುದು ಎಂದು ಸಂಘದ ಅಧ್ಯಕ್ಷ ಬಿಜಿ ಅನಂತಶಯನ ತಿಳಿಸಿದ್ದಾರೆ. ಮರಾಠ ರೆಜಿಮೆಂಟ್ನಲ್ಲಿ ಸುಮಾರು ಹದಿನೆಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಚೆಕ್ಕೇರ ತ್ಯಾಗರಾಜ್ ಸ್ವಗ್ರಾಮ ಹುದಿಕೇರಿಗೆ ಬಂದು ಸಂಗೀತ ಸಾಧನೆ ಮಾಡಿದವರು. ಸೃಷ್ಟಿ ರಂಗಭೂಮಿಯಲ್ಲೂ ಗುರುತಿಸಿಕೊಂಡಿದ್ದ ಅವರು ಅನೇಕ ನಾಟಕಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಅನೇಕ ಕೃತಿಗಳನ್ನು ಅನುವಾದಿಸಿದ್ದಾರೆ. ಬಾಳು ಪೊಲಂದತ್ತು ಚಿತ್ರದ ಮೂಲಕ ಚಿತ್ರನಟನಾಗಿಯೂ ಗುರುತಿಸಿಕೊಂಡಿದ್ದಾರೆ ಎಂದು ಅನಂತಶಯನ ಹೇಳಿದರು.
ಚೆಕ್ಕೇರ ತ್ಯಾಗರಾಜ್ ಅವರಿಗೆ ಸನ್ಮಾನ ಯಾಕೆ ಅಂತ ಕಲಾವಿದರ ಸಮಾಜನೇ ಇರ್ಬೋದು ಅಂತ ನೀವು ಅನ್ಕೊಳ್ಬೋದು. ಅವ್ರನ್ನ ಹತ್ತಿರದಿಂದ ಬಲ್ಲವರಿಗೆ ಗೊತ್ತು, ಕೊಡಗಿನಲ್ಲಿ ಹಾರ್ಮೋನಿಯಂ ನುಡಿಸಿ ಸಂಗೀತ ಬಾರಿಸುವವರು ಸಂಖ್ಯೆ ಇಲ್ಲವೇ ಇಲ್ಲ, ಅಥವಾ ಇದ್ರೂ ಎಲ್ಲಿಯಾದ್ರೂ ಎಲೆಮರೆಕಾಯಿಯಾಗಿ ಒಬ್ಬರೇ ಯಾರಾದ್ರೂ ಇಬ್ಬರೇ ಯಾರಾದ್ರೂ ಇರ್ತಾರೆ. ಚೆಕ್ಕೇರ ತ್ಯಾಗರಾಜ್ ಅವ್ರಿಗೆ ಆ ಹಾರ್ಮೋನಿಯಂ ಸಿಕ್ಕಿಬಿಟ್ರೆ ಮೈ ಮರೆತು ಬಿಡ್ತಾರೆ. ಮತ್ತೆ ಎಲ್ರಿಗೂ ಅದನ್ನ ಬಾರಿಸ್ಲಿಕ್ಕೆ ಸುಮ್ಮನೆ ನಿಮಗೆ ಗೊತ್ತು ವ್ಯಾ ವ್ಯಾ ಅಂತ ಹೇಳಿ ಇದು ಮಾಡೋದು. ಇವರು ಅದನ್ನ ತಂಬೂರಿ ನುಡಿಸಿದ ಹಾಗೆ ನುಡಿಸ್ತಾರೆ. ಅಷ್ಟು ಒಂದು ಸುಂದರ, ತುಂಬಾ ಚೆನ್ನಾಗಿ ಅದರಲ್ಲಿ ಕಂಪ್ಲೀಟ್ ಮುಳುಗಿ ಬಿಡ್ತಾರೆ. ಮತ್ತೆ ದೈವತ್ವದ ಹಾಡುಗಳನ್ನ, ಸಂಗೀತವನ್ನ ಅವರು ಹಾಡುವಾಗಲೂ ಕೂಡ ಮೈ ಮರೀತಾರೆ, ಸಂಪೂರ್ಣವಾಗಿ ಮೈ ಮರೆತು ಅಮ್ಮ ದುರ್ಗೆ ಅಂತ ಹೇಳ್ಕೊಂಡು ಮಂಜುನಾಥ ಅಂತ ಹೇಳಿದ್ರೆ ಅದು ಏನು ಎಕ್ಸಾಜರೇಷನ್ ಅಂತ ಅನ್ಸ್ಕೊಳ್ಳೋದು. ಸಂಪೂರ್ಣ ಮರೀತಾರೆ ಅವರು ಅವರನ್ನು. ಆ ಭಗವಂತನಲ್ಲಿ ಲೀನ ಆಗ್ತಾ ಇದ್ದೀನಿ ಅಂತ ಹೇಳುವ ಭಾವ ಅವರಲ್ಲಿ ಇರುತ್ತೆ. ಅಂತಹ ಒಬ್ಬ ಅತ್ಯುತ್ತಮ ಕಲಾವಿದ, ಯಾರು ಸಂಗೀತದಲ್ಲಿ ಮುಳುಗಿ ಬಿಡ್ತಾನೆ, ಆ ಒಂದು ಬರೀ ದೈವತ್ವದ ಹಾಡನ್ನು ಹಾಡೋದಲ್ಲ, ಅದರಲ್ಲಿ ಆ ದೈವತ್ವವನ್ನು ಕಾಣುವಂತಹ ಅಪರೂಪದ ಒಬ್ಬ ಸಂಗೀತಗಾರ ಕೂಡ ಚೆಕ್ಕೇರ ತ್ಯಾಗರಾಜ್ ಅವರು. ಅವರ ಕುಟುಂಬದ ಹಿನ್ನೆಲೆ ಕೂಡ ನಮಗೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಅಂತಹ ಒಂದು ಕಲಾವಿದ. ಅದರ ಒಟ್ಟಿಗೆ ಅವರು ಉತ್ತಮ ಸೇನಾನಿ ಕೂಡ ಆಗಿದ್ರು. ಸೇನೆಯಲ್ಲಿದ್ದು ದೇಶಕ್ಕಾಗಿ ಹೋರಾಡಿದ ಒಬ್ಬ ಅವರು ಮಾಜಿ ಸೈನಿಕ ಕೂಡ. ಈ ಯುದ್ಧದ ಸಂದರ್ಭದಲ್ಲಿ ನಾವು ಅವರ ಬಗ್ಗೆ ಹೇಳೋದು ನಿಜ ಕೂಡ ಔಚಿತ್ಯ ಅಂತ ಹೇಳಿ ಅನಿಸುತ್ತೆ. ಎಲ್ಲಿಯೇ ಹೋಗ್ಲಿ, ಯಾವುದೇ ಇದಕ್ಕೆ ಹೋಗ್ಲಿ, ಅಥವಾ ಎಲ್ಲೇ ಒಂದು ಆ, ರಸ್ತೆ ಬದಿಯ ಒಂದು ಚಹಾ ಕುಡಿಯುವಾಗ.
ಕಲಾವಿದರ ಸಂಘದ ಮತ್ತೋರ್ವ ಪ್ರತಿನಿಧಿ ಬೊಳ್ಳಜಿರ ಅಯ್ಯಪ್ಪ ಮಾತನಾಡಿ, ಚೆಕ್ಕೇರ ತ್ಯಾಗರಾಜ್ ಅವರ ತಂದೆ ಅಪ್ಪಯ್ಯ ಕೂಡ ಅಪ್ರತಿಮ ಗಾಯಕರಾಗಿದ್ದರು ಎಂದು ಸ್ಮರಿಸಿಕೊಂಡರು. ತ್ಯಾಗರಾಜ್ ಅವರ ಪುತ್ರ ಪಂಚಮ್ ವಂಶ ಪಾರಂಪರ್ಯವಾಗಿ ಗಾಯನ ಪ್ರತಿಭೆಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ತ್ಯಾಗರಾಜ್ ಮೈಸೂರಿನಲ್ಲಿ ನೆಲೆಸಿರುವುದರಿಂದ ಅಲ್ಲಿಗೆ ತೆರಳಿ ಮನೆಯಲ್ಲೇ ಸನ್ಮಾನ ಮಾಡಲು ನಿರ್ಧರಿಸಲಾಗಿತ್ತು. ಆದರೆ ಮೈಸೂರು ಕೊಡವ ಸಮಾಜ ಈ ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ನೀಡಲು ಒಪ್ಪಿಕೊಂಡಿದೆ ಎಂದು ಬೊಳ್ಳಜಿರ ಅಯ್ಯಪ್ಪ ಹೇಳಿದರು.
ಹದಿನೆಂಟು ವರ್ಷಗಳ ಕಾಲ ಆರ್ಮಿ ಮರಾಠಿ ರೆಜಿಮೆಂಟಲ್ಲಿ ಕೆಲಸವನ್ನು ನಿರ್ವಹಿಸಿ ಆ ನಂತರ ರಿಟೈರ್ಡ್ ಆದಮೇಲೆ ಹುದಿಕೇರಿ ಬಂದು ನೆಲೆ ಇದ್ದು ಅಲ್ಲಿಂದ ಅವರು ಸಂಗೀತ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ತಾರೆ. ಅವರು ಅಡ್ಡಂಡ ಕಾರ್ಯಪ್ಪನವರ ಜೊತೆ ಸೃಷ್ಟಿ ಆ, ರಂಗಭೂಮಿಯಲ್ಲಿ ತುಂಬಾ ವರ್ಷಗಳ ಕಾಲ ಕಾರ್ಯವನ್ನು ನಿರ್ವಹಿಸಿರುತ್ತಾರೆ. ಆ, ಸೃಷ್ಟಿ ರಂಗದಲ್ಲಿ ಏನೆಲ್ಲ ನಾಟಕಗಳಾಗಿದೆ, ಅದಕ್ಕೆ ಸಂಗೀತ ಹಿನ್ನೆಲೆಯನ್ನು ಚೆಕ್ಕೇರ ತ್ಯಾಗರಾಜ್ ಅವರು ನೀಡಿರ್ತಾರೆ. ಸಂಗೀತ ಕ್ಷೇತ್ರದಲ್ಲಿ ತುಂಬಾ ಒಂದೇ ಕೆಲಸವನ್ನು ಮಾಡಿದಂತವರು ಚೆಕ್ಕೇರ ತ್ಯಾಗರಾಜ್ ಅವರು. ಅವರ ತಂದೆ ಕಾಲದಿಂದಲೇ ಅವರು ಸಂಗೀತ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಚೆಕ್ಕೇರ ತ್ಯಾಗರಾಜ್ ಅವರು ಹಲವು ಹಾಡುಗಳನ್ನು ಬರೆದು ಮತ್ತೆ ಟ್ರಾನ್ಸ್ಲೇಷನ್ ವರ್ಕ್ ಸಹ ಮಾಡಿದ್ದಾರೆ. ನಮ್ಮ ಅನಂತೇಶನ ಸರ್ ಅವರ ಬ್ರದರು ಸಹ ಬರೆದಂತ ಒಂದು ಹಾಡನ್ನು ಅವರು ಕೊಡವ ಭಾಷೆಗೆ ತರ್ಜುಮೆ ಮಾಡಿ ಒಂದು ಒಳ್ಳೆ ಹಾಡನ್ನು ಸಹ ಹಾಡಿದ್ದಾರೆ. ಅದ್ರ ಜೊತೆಗೆ ಅವರು ಹಿಂದಿಯಲ್ಲೂ ಸಹ ಹಾಡುಗಳನ್ನ ಬರೀತಾ ಇದ್ರು. ಅವರು ಬರೆದಂತಹ ತುಂಬಾ ಹಾಡುಗಳು ಪುಸ್ತಕ ರೀತಿಯಲ್ಲಿ ಪ್ರಕಟಣೆ ಆಗಿದೆ. ಅಲ್ಲದೆ ತುಂಬಾ ನಾಟಕಗಳಲ್ಲಿ ಸಹ ಅದನ್ನ ಉಪಯೋಗಿಸ್ಕೊಂಡಿದ್ದಾರೆ. ಮತ್ತೆ ಚೆಕ್ಕೇರ ತ್ಯಾಗರಾಜ್ ಅವರು ಬಾಲು ಕೊಳದತ್ತು ಬಾಲು ಬಾಳು ಕೊಳದತ್ತು ಅಂತೇಳಿ ಒಂದು ಸಿನಿಮಾದಲ್ಲಿ ನಾಯಕ ನಟನ ಅಣ್ಣನಾಗಿ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇವರಿಗೆ ಹಲವು ಪ್ರಶಸ್ತಿಗಳು ಸಹ ಬಂದಿರುತ್ತೆ. ಕೊಡಗು ಕನ್ನಡ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನೂ ಸಹ ಚೆಕ್ಕೇರ ತ್ಯಾಗರಾಜ್ ಅವರು ಪಡೆದುಕೊಂಡಿದ್ದಾರೆ. ಇವರ ಮಗ ಸಹ ನೀವೆಲ್ಲ ಕೇಳಿರ್ಬೋದು, ಚೆಕ್ಕೇರ ಪಂಚಮ್ ತ್ಯಾಗರಾಜ್ ಅಂತ ಹೇಳಿ ಒಂದು ಒಳ್ಳೆ ಹಾಡುಗಾರ. ಅವರು ಸಹ ಒಂದು ಸಂಗೀತ ಕ್ಷೇತ್ರದಲ್ಲಿ ಅದೇ ವಿಷಯದಲ್ಲಿ ಅವರು ಎಂ ಎ ಸಹ ಮಾಡಿ ಆ, ಈಗ ಅವರು ಸಂಗೀತ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ತುಂಬಾ ಸಿನಿಮಾಗಳಲ್ಲೂ ಸಹ ಆಡಿದ್ದಾರೆ ಚೆಕ್ಕೇರ ಆ, ಪಂಚಮ್ ತ್ಯಾಗರಾಜ್ ಅವರು. ಇವರು ಸಹ ಅಷ್ಟೇ ತುಂಬಾ ನಾಟಕಗಳಿಗೆ ಇವರು. ಇನ್ನೊಂದೆರಡು ಹೇಳಿಕೆ ಇಷ್ಟಪಡ್ತೀನಿ. ಇವರು ಹರದಾಸ್ ಅಪ್ಪಚ್ಚ ಕವಿ ಇದಾರಲ್ಲ, ಅವರ ಮೊಮ್ಮಗಳನ್ನು ಇವರ ತಂದ ತಾಯಿ ಅಜ್ಜ ಅಂದ್ರೆ ಅಜ್ಜಿ ಅಮ್ಮ ಆಗಿರ್ತಾರೆ. ಹರದಾಸ ಅಪ್ಪಚ್ಚ ಕವಿಯ ಮೊಮ್ಮಗಳನ್ನು ಚೆಕ್ಕೇರ ಅಪ್ಪಯ್ಯನವರು ಮದುವೆ ಆಗಿರ್ತಾರೆ. ಅವರ ಮಗನೇ ಚೆಕ್ಕೇರ ತ್ಯಾಗರಾಜ್. ಯಾಕೆಂತಂದ್ರೆ ಹರದಾಸ ಅಪ್ಪಚ್ಚ ಕವಿಯ ಅಷ್ಟು ಹಾಡುಗಳಿಗೆ ಅವರು ನಾಟಕ ರೂಪಕ್ಕೆ ತಂದು ಆಡಿದ ಆ, ಹಾಡೋದು ಹೇಗೆ, ಹಾಡನ್ನ ಬರೆಯೋದು ಹೇಗೆ ಅಂತೆಲ್ಲ ಕಲ್ಸ್ಕೊಟ್ಬಿಟ್ಟು ಅವರದೇ ವಿದ್ಯಾರ್ಥಿಗಳು ಈಗ ಮುಕ್ಕಾಟಿರ ಮೌನಿಯಲ್ಲ ಇರ್ಬೋದು, ಅವ್ರು ಎಷ್ಟು ಹಾಡುಗಳನ್ನ ಬರೀತಾ ಇದ್ದಾರೆ. ಇವರ ಇವರೇ ಗುರುಗಳಾಗಿ ಆ, ಕಲಿಸ್ಕೊಟ್ಟಿದ್ದಾರೆ. ಇವರಿಗೆ ತುಂಬಾ ಜನರಿಗೆ ತರಬೇತಿಯನ್ನು ಸಹ ನೀಡಿದ್ದಾರೆ. ಅದಲ್ಲದೆ ಜನಗಣಮನ ರಾಷ್ಟ್ರಗೀತೆಯನ್ನು ಅದು ಸಮಯಕ್ಕೆ ಸರಿಯಾಗಿ ಹೇಗೆ ಆಡಬೇಕು ಅನ್ನೋದು ಸಹ ಚೆಕ್ಕೇರ ತ್ಯಾಗರಾಜ್ ಅವರು ತುಂಬಾ ವಿದ್ಯಾರ್ಥಿಗಳಿಗೆ ಕಲಿಸ್ಕೊಟ್ಟಿದ್ದಾರೆ. ಕೊಡಗಿನಲ್ಲಿ ಅವರದೇ ಆದಂತಹ ತುಂಬಾ ವಿದ್ಯಾರ್ಥಿಗಳಿದ್ದಾರೆ. ಅಂತ ಒಂದು ಕಲಾವಿದನಿಗೆ ಕೊಡಗು ಕಲಾವಿದರ ಸಂಘದ ವತಿಯಿಂದ ಇಪ್ಪತ್ತನೇ ತಾರೀಕು ಇದೇ ತಿಂಗಳು ಮಡಿಕೇರಿ ಕೊಡವ ಸಮಾಜದಲ್ಲಿ ಸುಮಾರು ಹನ್ನೆರಡು ಗಂಟೆಗೆ ಕೊಡಗು ಕಲಾವಿದರ ಸಂಘದ ವತಿಯಿಂದ ಹಾಗೂ ಮೈಸೂರು ಕೊಡವ ಸಮಾಜದಲ್ಲಿ ಆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತುಂಬಾ ಕಲಾವಿದರು ಸಹ ಇಲ್ಲಿಂದ ಮೈಸೂರು.
ಗೋಷ್ಠಿಯಲ್ಲಿ ಕಲಾವಿದರ ಸಂಘದ ಪ್ರತಿನಿಧಿಗಳಾದ ಕೊಟ್ಟುಕತ್ತಿರ ಪ್ರಕಾಶ್, ಅಳುಮಂಡ ಹರಿಣಿ, ಬಿದ್ದಂಡ ಉತ್ತಮ್ ಪೊನ್ನಪ್ಪ ಮತ್ತು ಆಚೆಯಡ ಗಗನ್ ಗಣಪತಿ ಉಪಸ್ಥಿತರಿದ್ದರು.